ಸಾಹಸ ಸಿಂಹ ಸಾಹಸ ಸಿಂಹ, ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ಗಂಡುದಾಡಿ ನಡುವೆ ಕೂಡ ಗಂಡುಗಲಿಯ ಬಿರುಸು ನೋಡು, ಗಂಗೆ ಎದ್ದು ಗಂಡು ಪಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ, ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ.
ಓ ಜಗನ್ಮಾತೆ, ಶಕ್ತಿಶಾಲಿ ದುರ್ಗಾ ದೇವಿಯೇ, ಈ ಆಟಿ ಹುಣ್ಣಿಮೆಯ ಕೊನೆಯ ಶುಕ್ರವಾರದಂದು ನಿನ್ನಲ್ಲಿ ಒಂದು ಹರಕೆ ಮಾಡಿಕೊಳ್ಳುವೆ ತಾಯಿ, ಹರಕೆ ಮಾಡಿಕೊಳ್ಳುವೆ. ಈ ಧರ್ಮಾಪುರದ ಧರ್ಮವಂತನೆಂಬ ನನ್ನ ಕೀರ್ತಿ ಒಂದು ಕಡೆಯಾದರೆ, ಎತ್ತ ತಾಯಿಯನ್ನು ಕಳೆದುಕೊಂಡು ಒತ್ತಾಯದಿ ನಿದ್ರೆಗೈಯುತ್ತಿರುವ ಈ ನನ್ನ ಕಂದನ ದುಃಖ ಒಂದು ಕಡೆ ತಾಯಿ, ಈ ನನ್ನ ಕಂದನ ದುಃಖ ಒಂದು ಕಡೆ. ಶ್ರೀರಾಮನು ತನ್ನ ಸತಿ ಸೀತಾ ಮಾತೆಯ ರಕ್ಷಣೆಗಾಗಿ ಸಮುದ್ರವನ್ನೇ ಹಾರಿ ಲಂಕೆಯನ್ನು ಸುಟ್ಟಂತೆ ನನ್ನ ಸತಿ ಸೀತಾ ಮಾತೆಯ ಆತ್ಮಶಾಂತಿಗಾಗಿ ನೀನಾ ರಾಕ್ಷಸರನ್ನು ಸುಟ್ಟು ಹಾಕಬಾರದೆ ತಾಯಿ, ಸುಟ್ಟು ಹಾಕಬಾರದೆ ತಾಯಿ. ಈ ಧರ್ಮಾಪುರದ ಧರ್ಮವಂತನೆಂದರೆ 60 ಹಳ್ಳಿಯ ಸಹಾಯಕರ ಅನ್ನದಾತನೆಂದು ನೀನೇ ನನ್ನ ಕನಸಿನಲ್ಲಿ ಅರಸಿ ಹೋಗಿರುವೆ ಎಂದಾಗ ಈ ನನ್ನ ಕಂದನ ತೋಳಬಲಕ್ಕೆ ನಿನ್ನ ಶಕ್ತಿಯನ್ನು ಕೊಟ್ಟು ದುಷ್ಟರನ ಮರ್ದನ ಮಾಡಿಸಿ ಈ ದೊರೆ ಸಿಂಹಾಸನಕ್ಕೆ ಇವನೇ 60 ಹಳ್ಳಿಯ ಅರಸನಾಗಲೆಂದರಸು ತಾಯಿ, ಇವನೇ 60 ಹಳ್ಳಿಯ ಅರಸನಾಗಲೆಂದರಸು.
ನಮಸ್ಕಾರ ದೊರೆಗಳಿಗೆ.
ಬಾ ಗುಣವಂತ ಬಾ. ಗುಣವಂತ, ಅದೇನಪ್ಪ ನಿನ್ನ ಕೈಯಲ್ಲಿ ತಂಬಿಗೆ?
ತಂದೆ, ಸಣ್ಣ ದೊರೆಗಳಿಗೆ ಹಾಲನ್ನು ತಂದಿರುವ ತಂದೆ.
ಹಾಲು? ಎತ್ತ ತಾಯಿಯ ಎದೆಯ ಹಾಲನ್ನು ಮರೆತು ಮಲಗಿರುವ ಈ ನನ್ನ ಕಂದನಿಗೆ ಇಂದಿನಿಂದ ನೀನೇ ಇವನ ರಕ್ಷಕನಪ್ಪ, ನೀನೇ ಇವನ ರಕ್ಷಕ.
ತಂದೆ, ಏನು ಮಾತನಾಡುತ್ತಿದ್ದೀರ ತಂದೆ ನೀವು?
ಹೌದು ಗುಣವಂತ, ಹೌದು. ಸತಿಯ ಸಾವಿನ ಚಿಂತೆಯಲ್ಲಿ ಚಿತೆಯಾಗಿ ಹೋಗುತ್ತಿರುವ ಈ ನನ್ನ ಶರೀರ ಇನ್ನೆಷ್ಟರ ಮೆಟ್ಟಿಗೆ ಬದುಕುವುದು ನನಗೆ ತೋಚದಾಗಿದೆಯಪ್ಪ, ತೋಚದಾಗಿದೆ.
ತಂದೆ, 60 ಹಳ್ಳಿಗೆ ಅಸಕ್ತವಾದ ಕಿರಣವಾದ ನೀವೇ ಈ ರೀತಿ ಮಾತನಾಡಿದರೆ ನಮ್ಮ ಗತಿ ಏನು ತಂದೆ? ಈ ಕಂದನ ಗತಿ ಏನು ತಂದೆ? ಕಂದನ ಗತಿ ಏನು? ಬೇಡ ತಂದೆ, ಬೇಡ, ಆ ಮಾತನಾಡಬೇಡ.
ಆಯ್ತಪ್ಪ ಗುಣವಂತ, ಆಯ್ತು. ಗುಣವಂತ, ನಿನ್ನನ್ನು ನನ್ನೊಬ್ಬ ಹಿರೇ ಮಗ ಅಂತ ನಂಬಿದ್ದೇನೆ. ನನ್ನದೊಂದು ಮಾತು ನಡೆಸ್ಕೊಡ್ತೀಯಾ?
ಆಯ್ತು ತಂದೆ, ಅಡಿಗಡಿಗೆ ನಿಮ್ಮ ಋಣವನ್ನು ಪಾಲಿಸದೆ ಈ ಗುಣ ನಿರ್ಧಾರದಿಂದ ಈ ಪ್ರತಿಯೊಂದು ಕೆಲಸ ಮಾಡುವ ಈ ಗುಣವಂತನಲ್ಲಿ ಎರಡು ಮಾತು ತಂದೆ.
ಗುಣವಂತ, ನನಗಾದರೂ ಅಣ್ಣ ತಮ್ಮಂದಿರು ಯಾರಿದ್ದಾರೆ? ಈ ನನ್ನ 1000 ಎಕರೆ ಭೂಮಿಗೆ ಇವನೊಬ್ಬನೇ ಮಗ. ಈ ಮಗನನ್ನು ನಿನ್ನ ಸ್ವಂತ ತಮ್ಮನೆಂದು ಜೋಪಾನ ಮಾಡಿ ಈ ನನ್ನ ಸರ್ವಾಸ್ತಿಯು ಇವನಿಗೆ ದೊರಕುವಂತೆ ಮಾಡ್ತೀಯಪ್ಪ, ದೊರಕುವಂತೆ ಮಾಡ್ತೀಯಾ?
ಮಾಡುತ್ತೇನೆ ತಂದೆ, ಮಾಡುತ್ತೇನೆ. ಇದಕ್ಕೆ ನಿಮ್ಮ ಆಶೀರ್ವಾದವೇ ಸಾಕ್ಷಿ.
ಎದ್ದೇಳು ಗುಣವಂತ, ಎದ್ದೇಳು ಗುಣವಂತ. ಹಾಗಂತ ನನ್ನ ಸ್ವಂತ 10 ಎಕರೆ ಭೂಮಿಯನ್ನು ಬರೆದಿಟ್ಟಿದ್ದೇನೆ,
ಬೇಡ ದನಿಕರೇ, ಬೇಡ,
ತೆಗೆದುಕೊಳ್ಳಪ್ಪ ಈ ಕಾಗದವನ್ನು.
ಬೇಡ ದನಿಕರೇ, ನನಗೆ ಬೇಡ.
ಗುಣವಂತ, ಬೇಡ ಅನ್ನಬಾರದಪ್ಪ, ಬೇಡ ಅನ್ನಬಾರದು. ಇದು ಈ ಧರ್ಮಾಪುರದ ಧರ್ಮವಂತನ ಆಜ್ಞೆಯಾಗಿದೆ, ತೆಗೆದುಕೊಳ್ಳಪ್ಪ.
ತಂಬರಿ ದನಿಗಳೇ.
ಗುಣವಂತ, ಬೇಗನೆ ಹೋಗಿ ಚಕ್ಕಡಿಯನ್ನು ಸಿದ್ಧಪಡಿಸು. ಶ್ರೀ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿಕೊಂಡು ಬರೋಣ.
ಆಯ್ತು ದನಿಕರೇ, ಎಳೆಯೋಣ ಮಾಡುತ್ತೇನೆ.
ನಮ್ಮೂರ ನ್ಯಾಯ ದೇವರು ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ಪುಟ್ಟ ಯಜಮಾನರು,
ಓ ಜಗನ್ಮಾತೆ, ಶಕ್ತಿಶಾಲಿ ದುರ್ಗಾದೇವಿ, ನಿನ್ನ ಶಕ್ತಿ ನನ್ನ ಮಗನಲ್ಲಿ ವ್ಯಾಪಕವಾಗಲೆಂದು ಇವನಿಗೆ ಸತ್ಯವಂತನೆಂದು ಹೆಸರಿಟ್ಟಿದ್ದೇನೆ ತಾಯಿ, ಸತ್ಯವಂತನೆಂದು ಹೆಸರಿಟ್ಟಿದ್ದೇನೆ ತಾಯಿ. 60 ಹಳ್ಳಿಯ ಅರಸನೆಂದು ನನ್ನ ಹೆಸರನ್ನು ಬಲು ತುರಿಸಿನಿಂದ ಕೂಗುತ್ತಿರುವ ಆ ಕೂಗಿನ ಜಯಕಾರದಲ್ಲಿ ಜಯರಾಣಿಯಾಗಿ ತೂಗಿಸಿಕೊಳ್ಳುತ್ತಿದ್ದ ನನ್ನ ಸತಿ ಸೀತಾ ಮಾತೆಯು ಸ್ವರ್ಗದಲ್ಲಿದ್ದಾಳೆಂದರೆ ಅದು ನನಗೆ ದುಃಖದ ಸಂಗತಿ ತಾಯಿ, ದುಃಖದ ಸಂಗತಿ. ತಾಯಿ, ಇಂದು ಹರಿದ ಕಣ್ಣೀರಿನ ಕಾಳೆ ಮುಂದೊಂದು ದಿನ ಇವನಿಂದಲೇ ಮನೆ ತುಂಬಿ ಆಡುವ ಸಂಸಾರದ ಕುಡಿ ಸಾಗರವಾಗಲೆಂದರಸು ತಾಯಿ, ಸಾಗರವಾಗಲೆಂದರಸು.
ಏನು ಮಾಡ್ತಾ ಇದ್ದಾರೆ ಧರ್ಮಾಪುರದ ದೊರೆಗಳು?
ಓಹೋ, ವಜ್ರೇಗೌಡ್ರು, ಬನ್ನಿ ಬನ್ನಿ, ಕುಳಿತುಕೊಳ್ಳಿ. ಅದೇನು ಅಪರೂಪ, ಶ್ರೀ ದುರ್ಗಾ ದೇವಿಯ ದೇವಸ್ಥಾನದಲ್ಲಿ ಭೇಟಿಯಾಗಬೇಕಾಗಿದ್ದ ತಾವು ಇಲ್ಲಿಗೆ ತಮ್ಮ ಗುಂಪಿನ ಸಮೇತ ಬಂದಿದ್ದೀರಲ್ಲ, ಅದು ನನಗೆ ಬಹಳ ಸಂತೋಷ. ಬನ್ನಿ, ಕುಳಿತುಕೊಳ್ಳಿ.
ಯಾವುದೇ ಒಂದು ಶುಭ ಸಮಾರಂಭಕ್ಕೆ ಸಿದ್ಧತೆ ಮಾಡಬೇಕಾದ್ರೆ ಅದಕ್ಕೊಂದು ಮುಹೂರ್ತ ಅಂತ ಇದೆ ಗೊತ್ತಾ? ಏ ತಿಪ್ಪ,
ಗೌಡ್ರೆ, ಆ ಪೂಜಾರಪ್ಪನವರ ಅಪ್ಪಣೆಯ ಮೇರೆಗೆ ಈ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸಿದರಾಯ್ತು ಬಿಡ್ರಿ.
ಏ ಗುಣವಂತ, ಸಾಕು ಮಾಡು ನಿನ್ನ ಭೂತಾಟಿಕೆಯನ್ನು. ಪ್ರತಿ ವರ್ಷ ನೀನೇ ಅಧ್ಯಕ್ಷರಾಗಿ ಏನೇ ಕೆಲಸ ಮಾಡಿದ್ದೀಯ? ಪ್ರವಾಸ ತಾಣವೆನಿಸಿಕೊಳ್ಳುತ್ತಿದ್ದ ದೇವಸ್ಥಾನದಲ್ಲೊಂದು ಪ್ರವಾಸ ಮಂದಿರವೂ ಇಲ್ಲ. ಸಾಂಸ್ಕೃತಿಕ ಮೇಳಕ್ಕೊಂದು ರಂಗಮಂದಿರವೂ ಇಲ್ಲ. ಹೋದ ವರ್ಷ ಇಂಜಿನಿಯರಿಂಗ್ ಕಾಲೇಜ್ ತರುತ್ತೇನೆಂದು ಹೇಳಿ, ಸಾಕಷ್ಟು ಸಾರಿಗೆ ಸಂಸ್ಥೆ ಮಾಡುತ್ತೇನೆಂದು ಹೇಳಿ ಸುಳ್ಳಾದ ನೀನು ಇನ್ನು ಮುಂದೆ ಹೇಗೆ ಅಧ್ಯಕ್ಷಸ್ಥಾನದಲ್ಲಿ ಮುನ್ನಡೆಯುತ್ತೀಯೋ ನಾನು ನೋಡುತ್ತೇನೆ.
ಗೌಡ,
ಏ ಧರ್ಮವಂತ,
ಅಧ್ಯಕ್ಷ ಸ್ಥಾನದ ಅಹಂಕಾರಿ ನಾನಲ್ಲಲೇ ಗೌಡ. ಜನ ಬಯಸಿದರೆ ಅವೆಲ್ಲ ಕೆಲಸಕ್ಕೂ ಸರ್ಕಾರದ ಅನುದಾನವೇ ಬೇಕಾಗಿಲ್ಲ. ಅದನ್ನೆಲ್ಲ ನಾನೇ ನೋಡ್ಕೊಳ್ತೀನಿ. ಈಗಲೇ ಕಟ್ಟಡದ ಭೂಮಿ ಪೂಜೆ ಇಟ್ಕೊಂಡ್ಬಿಡ್ರಿ. ಕಾಲೇಜು ನಾಳೆಗೆನೆ ತರ್ತೀನಿ.
ಏ ಧರ್ಮವಂತ, ಇಷ್ಟೆಲ್ಲ ನಿನ್ನ ದುಡ್ಡಿನ ಅಹಂಕಾರವಿದ್ದಲ್ಲಿ ಈ ಭಾಗದ ಜನತೆ ನಿನ್ನ ಕಾಲಿಡಿದು ಬಿಟ್ಟಿದ್ದಾರೆ. ನೀನು ಮಾಡುತ್ತಿರುವ ಅನ್ಯಾಯ ಜನಕ್ಕೆ ತಿಳಿದಿಲ್ಲ.
ಗೌಡ, ಮುಚ್ಚಲೇ ಬಾಯ್ನ. ಮರ್ಯಾದೆಯಿಂದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಒಂದೇ ಕೇಳು. ಅದನ್ನು ಬಿಟ್ಟು ಅದರ ನೆಪದಲ್ಲಿ ಇವನೊಬ್ಬ ಅನ್ಯಾಯದ ವ್ಯಕ್ತಿ ಎಂದು ಬೊಗಳಿದರೆ ಶ್ರೀ ದುರ್ಗಾದೇವಿಯ ಉರಗಾರವೇ ಉರಿದೆದ್ದು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿತು. ಎಚ್ಚರಲೇ ಮಗನ, ಎಚ್ಚರ!
ಎಚ್ಚರ, ಅದು ನನಗೆ ಎಚ್ಚರ. ಈ ವಜ್ರೇಗೌಡನೆಂಬ ನಾಲ್ಕು ಅಕ್ಷರದ ನಾಗರ ಯಾವತ್ತು ಗೋಪುರ ನಿಂತಿರುವಾಗ ನಿನ್ನ ಯಾವ ಹುಡುಗಾರ ಉರಿಯಬಾರದು. ಮರ್ಯಾದೆಯಿಂದ ನಿನ್ನಿಷ್ಟಕ್ಕೆ ನೀನ ತಿಳಿದು ನಿನ್ನ ಅಧ್ಯಕ್ಷ ಪದವಿ ವರ್ಗಾಯಿಸದಿದ್ದರೆ ಆ ಬೆಂಕಿಯ ಬಿಚ್ಚುಗತ್ತಿ ನಿನ್ನ ನೆತ್ತೆಯ ಮೇಲೆ ಸದಾ ನೇತಾಡುತ್ತಿರುವುದು. ಎಚ್ಚರ.
ಗೌಡ, ಅಧ್ಯಕ್ಷ ಪದವಿ ಎಂಬುದೊಂದು ಹಣ ಬಿಸಾಕಿದಾಗ ಖರೀದಿ ಮಾಡುವ ದನ ಕರುಗಳಲ್ಲವೇ. ಅದಕ್ಕೆ ಈ ನಗರದ ಜನರ ಒಪ್ಪಿಗೆ ಇರಬೇಕು. ಅದಲ್ಲದೆ 20 ಜನ ಕಮಿಟಿ ಸದಸ್ಯರಿಂದ ಆಯ್ಕೆಯಾಗಿರಬೇಕು. ಗೌಡ, ಇದನ್ನೆಲ್ಲ ಪಡೆದುಕೊಳ್ಳುವ ಪ್ರಬಲತೆ ನಿನ್ನಲ್ಲಿದ್ದರೆ ಈಗಲೇ ಬಿಟ್ಟು ಬಿಡುವೆ ಈ ಅಧ್ಯಕ್ಷ ಸ್ಥಾನವನ್ನು.
ಬೆಂಕಿ.
ಗೌಡ್ರೆ, ಈ ಭಯಾನಕ ಬೆಂಕಿಯನ್ನ ಇಲ್ಲಿಗೆ ಕರೆಸಿದ ಕಾರಣವೇನು ಗೌಡ್ರೆ?
ಏಯ್, ಈ ಪರಾಕ್ರಮಿ ವಜ್ರೇಗೌಡನಿಗೆ ಹಕ್ಕಾಗಿ ಮಾತನಾಡುವ ಅವನ ಎಡೆಗೆ ಬಿಡಿ ಜೋರಿನ ಮಲ್ಲಿಗೆ ಹಾರವನ್ನು.
ಗೌಡ್ರೆ, ಈಗಲೇ ನಿಮ್ಮ ಆಜ್ಞೆಯೊಳಗೆ ಅಗ್ನಿಯಾನಿಯನ್ನು ಸಿದ್ಧಗಟ್ಟಿ ಜಿಗಿದಾಡುತ್ತಿರುವ ಈ ಅಗತಳದ ಆರಾಮಕೋರನಿಗೆ ಈಗಲೇ ತೋರಿಸುವೆ ಈ ಬೀಚುಗತ್ತಿಯ ಸವಿರುಚಿಯನ್ನು.
ಏ ಬೆಂಕಿ! ನೀನೊಬ್ಬ ಎರವರ ಮನೆಯ ಎಂಜಲು ತಿಂದು ಬದುಕುವ ನಾಯಿ ನನ್ನ ಮಗನೇ! ನಿನಗೆ ಇಷ್ಟು ಕೊಬ್ಬರಬೇಕಾದರೆ ಇವನು ಈ 60 ಹಳ್ಳಿಗೆ ಅರಸ.
ಲೇ ಧರ್ಮ, ನನ್ನ ಮುಂದೆ ಬೆಂಕಿ ಎಂದು ಉಚ್ಚರಿಸಬೇಡ. ಈ ಕೆಚ್ಚೆದೆಯ ವೀರನಿಗೆ ಈ ಬೆಂಕಿಯ ಮೂರು ಮಾತು ಮುಗಿಯುವುದರೊಳಗಾಗಿ ಈ ನನ್ನ ಗೌಡನ ನುಡಿ ಮುತ್ತಿಗೆಗೆ ನಿನ್ನ ಮಲ್ಲಿಗೆ ಹಾರ ಹಾಕಿ ನಿನ್ನ ಪದವಿ ತ್ಯಜಿಸಿದರೆ ಸರಿ, ಇಲ್ಲವಾದರೆ ಬಲ್ಲವನಾಗಿ ಈ ನಾಡನ್ನಾಳಿದ ಈ ಗಂಡು ರೇರುದೆ. ಈಗ ಈ ಕರಿಕತ್ತಿಯನ್ನು ಮಾತನಾಡಿಸಿ ನಿನ್ನ ಬಿಸಿ ರಕ್ತದಿಂದ ನನ್ನ ಗೌಡನ ಉರಿ ಬೆವರಿನ ಕುಳಿತು ಮಗನೇ, ನೀನು ಎಚ್ಚರ.
ನನಗೆ ಎಚ್ಚರ. ಲೇ ಬೆಂಕಿ, ಈಗಲೇ ನನ್ನ ಆಜ್ಞೆಯಾದರೆ ಕೆಚ್ಚದೆಯ ಸಾವಿರ ವೀರರು ಬಂದು ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ನಿನ್ನ ದೇಹವನ್ನು 10 ಕಾಗಿಗಳಿಗೆ ಬಿಸಾಕುವರು. ನೀನು ಮೊದಲ ಎಚ್ಚರಲೇ, ನೀನು ಮೊದಲ ಎಚ್ಚರ.
ಅವಸರ ಪಟ್ಟು ಅಪಘಾತ ಗುರಿಯಾಗಬೇಡ್ರಿ ಇದನ್ನೇರ. ನೋಡ್ರಿ, ಮೊದ್ಲಾಗ ನಾವು ದೇವ್ರ ರಾಕ್ಷಸರಿದ್ದಂಗಪ್ಪ. ನೋಡಪ್ಪ, ಇಲ್ಲಿ ಬಂದೂಕು, ಪಿಸ್ತಲು, ಕತ್ತಿ ಮತ್ತು ಚಾಕು ಚೂರಿ ನಮ್ಮ ಕದವೇನಪ್ಪ? ಅಲ್ಲಪ್ಪ, ಅಧಿಕಾರ ಬಿಟ್ಕೊಡಲ್ಲ, ಅಧಿಕಾರ ಬಿಟ್ಕೊಡಲ್ಲ ಅಂತೀಯಲ್ಲ, ಅಧಿಕಾರ ನಿಮ್ಮ ಅಪ್ಪ ಮನೆ, ನಿಮ್ಮ ಅಕ್ಕನ ಮನೆ.
ಏ ಬೆಪ್ಪ ತಗಡಿನ ಮಗನೇ ತಿಪ್ಪ, ಗೊತ್ತೇಡಿ ನನ್ನ ಮಗನೇ, ನೀನು ನೀನು ನೀನೊಬ್ಬ ಎರವರ ಮನೆಯ ಬಾಗಿಲು ಕಾಯುವ ನಾಯಿ ನನ್ನ ಮಗನೇ. ನೀನು ನನಗೆ ಪ್ರಾಣದ ಭಯ ಹೇಳ್ತೀಯ. ಏ ತಿಪ್ಪ, ಈ ನನ್ನ ಪ್ರಾಣ ಹೋದರೂ ಈ ನಗರದ ಮಾನ ಕಳೆಯುವಂತ ಮಾನಗೆಡಿಯಲ್ಲ ಈ ಧರ್ಮವಂತ. ಅಧಿಕಾರವೆಂಬುದು ಆರಕ್ಷಕ ಕೆಲಸ. ನಿಮ್ಮಂತ ಕಚ್ಚಡಾರನ ಮಕ್ಕಳಿಗೆ ಏನದೇ ಗೊತ್ತಾಗುತ್ತಾ?
ಲೇ ಧರ್ಮ,
ಏ ಬೆಂಕಿ,
ನನ್ನ ಮೊದಲನೇ ಮಾತಿಗೆ ಬಿಟ್ಟು ಕೊಡ ನಿನ್ನ ಅಧಿಕಾರ.
ಏ ಬೆಂಕಿ, ನೀನಲ್ಲೇ ಅದನ್ನು ಆ ಕಮಿಟಿ ಜನ ಹೇಳಲೇ.
ಧರ್ಮ, ನನ್ನ ಎರಡನೇ ಮಾತಿಗೆ ನೀ ಬರೆದುಕೊಡು ಆ ನಿನ್ನ ರಾಜೀನಾಮೆ.
ಲೇ ಬೆಂಕಿ, ನಿಮ್ಮ ಬಲಾತ್ಕಾರಕ್ಕೆ ಮಣಿದು ಈ ದೇವಸ್ಥಾನವನ್ನು ಜನ್ಮ ಹಾಳು ಮಾಡಲಾರಲೇ, ಜನ್ಮ ಹಾಳು ಮಾಡಲಾರೆ.
ಧರ್ಮ, ಹಾಗಾದರೆ ನನ್ನ ಮೂರನೇ ಮಾತಿಗೂ ಬಿಟ್ಟು ಕೊಡಲಾರೆಯಾ?
ಲೇ ಬೆಂಕಿ, ಹುಲಿಯಾಗಿ ಮೂರೇ ದಿನ ಬದುಕುತ್ತೇನೆ ಹೊರತು ನಿಮ್ಮಂತ ಏಡಿನ ಮಕ್ಕಳಿಗೆ ಹೆದರಿ ಇಲಿಯಾಗಿ 100 ದಿನ ಬದುಕುವ ಆಸೆ ನನಗಿಲ್ಲ. ಲೇ ಬೆಂಕಿ, ಈ ನನ್ನ ಪ್ರಾಣ ಹೋದರೂ ಈ ಪುಣ್ಯ ಕ್ಷೇತ್ರವನ್ನು ನಿಮಗೆ ಬಿಡಲು ಸಾಧ್ಯವಿಲ್ಲಲೇ, ಸಾಧ್ಯವಿಲ್ಲ.
ಸಾಧ್ಯವಿಲ್ಲ ಎಂದು ಗದ್ದರಿಸಿ ಹೇಳುವ ಸಾಹುಕಾರ, ತಾನು ಈ ಬೆಂಕಿ ಹಚ್ಚಿದೆ. ಗೌಡ್ರೆ, ಮುಂದಿನ ಕೆಲಸವೇನು ಹೇಳಿ?
ತಿಪ್ಪ, ಎಲ್ಲ ಬಾಂಡಿಗೂ, ಎಲ್ಲ ಖರೀದಿ ಬಾಂಡಿಗೂ ಬೇಗ ಸಹಿ ಒತ್ತಿಸು.
ನೀವಿಂತ ಕಿತಾಪತಿ ಮಲ್ದ ಮಾಡ್ತೀರಿ ಅಂತ ನನಗೆ ಅಡ್ವಾನ್ಸ್ ಆಗಿ ಗೊತ್ತೈತ್ರಿ ಗೌಡ್ರೆ. ಮೊನ್ನೆ ಹುಬ್ಳಿಗೆ ಸಗಣಿ ನೋಡಿ ಹೊಂಟೇವ್ರಿ. 1000 ರೂಪಾಯಿ ಅಡ್ವಾನ್ಸ್ ಬಾಂಡ್ ತಂದು ಈ ಮನೆ ಸರ್ವೆ ನಂಬರ್ ಎಲ್ಲ ಇದ್ರ ಮ್ಯಾಗ ಬರ್ಸ್ಕೊಂಡು ಎಲ್ಲ ರೆಡಿ ಮಾಡಿರ್ತೀನಿ. ಈ ಬಗ್ಗೆ ಮಗಂದು 70 70 ಸಹಿ ಮಾಡೋದು ಅಷ್ಟ ಬೇಕೈತ್ರಿ.
ಏ ತಿಪ್ಪ, ಅದು ಒಂದು ಈಗಲೇ ಬೇಗ ಮುಗಿಸಿಬಿಡು.
ಲೇ ಗೌಡ, ನೀನು ಯಾವಾಗ ನನ್ನ ಮನೆಯ ಬಾಗಿಲು ಮುಂದೆ ಬಂದು ನಿಂತು ಈ ನನ್ನ ಅಧ್ಯಕ್ಷ ಸ್ಥಾನವನ್ನು ವರ್ಗಾಯಿಸು ಎಂದಾಗಲೇ ಗೊತ್ತಾಯ್ತು ಲೇ ನಿನ್ನ ಮೋಸತನ. ಗೌಡ, ನೀನೀಗ ಮಾಡುತ್ತಿರುವುದನ್ನು ಮೋಸತನಲೇ, ಮೋಸತನ.
ಮೋಸತನ? ಅದು ನನ್ನ ಹುಟ್ಟುಗುಣ. ಸಾಯಲು ಒತ್ತಾಡುತ್ತಿರುವ ಇವನೇ ಗುಂಡು ಹಾಕಿ ಸಾಯಿಸಿ ಬಿಡುತ್ತೇನೆ.
ಅಯ್ಯೋ ಅಮ್ಮ,
ಹಿಡ್ಕಲೆ ತಿಪ್ಪು,
ಕಾಪಾಡುವ ಭಾರ ನಿನ್ನದಾಗಿದೆ ತಾಯೇ, ನಿನ್ನದಾಗಿದೆ.
ಬೆಂಕಿ, ಇಂದಿನಿಂದಲೇ ಈ ನಗರಕ್ಕೆಲ್ಲ ನಾನೇ ನಾಯಕ. ಈ 60 ಹಳ್ಳಿಗೆಲ್ಲ ನಾನೇ ಅರಸ. ಬೆಂಕಿ, ಇದು ಯಾವುದೇ ಕೂಸಿನ ಧ್ವನಿ?
ಗೌಡ್ರೆ, ಅದು ಈ ಧರ್ಮಾಪುರದ ಧರ್ಮವಂತನ ವಂಶದ ಕುಡಿ. ಅದುವೇ ನಮ್ಮ ಮುಂದಿನ ಕಡುವೈರಿ. ಅದನ್ನು ಈವಾಗಲೇ ಚಿಮಟಿ ಹಾಕಬೇಕು. ಇಲ್ಲವಾದರೆ ಮುಂದಿನ ದಿನ ನಮ್ಮ ನಿಮ್ಮೆಲ್ಲರ ಮೇಲೆ ಇವನದೇ ಧರ್ಮದ ಬಾವುಟ ಹಾರುವುದು ಖಂಡಿತ ಗೌಡ್ರೆ, ಖಂಡಿತ.
ಹೌದು ಬೆಂಕಿ, ಹೌದು. ಈ ಕುಡಿಯನ್ನು ನೀವು ಕಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಇರದಿದ್ದರೆ ಎಂದು ನಾನಾಗಲಾರೆ ಈ 60 ಹಳ್ಳಿಗೆ ಅರಸ. ಧರ್ಮ, ಎಂದಿಗೆ ಮುಗಿಯಿತು ನಿನ್ನ ವಂಶ ತಪ್ಪದ ಸಾಮ್ರಾಜ್ಯ.
ಗೌಡ್ರೆ, ಬರ್ರಿ ಬರ್ರಿ ಹೋಗೋಣ ಬರ್ರಿ ಗೌಡ್ರ. ಸಾಕ್ ಬರ್ರಿ ಗೌಡ್ರ, ಸತ್ತಳಕ್ಕೆ ಎಷ್ಟಂತ ಗುಂಡಾಕ್ತಿರಿ ನೋಡ್ರಿ ಗೌಡ್ರ. ಸತ್ತಾವು ಬಡಿಯಕಂದ್ರ ಈ ಗುಂಗಿಯಾಗ ನಿಮ್ಮನ್ನ ಬಿಟ್ಟು ಯಾರು ಸಿಗಲ್ಲ ನೋಡ್ರಿ ಗೌಡ್ರ. ನೋಡ್ರಿ, ಸತ್ತಳಕ್ಕೆ ಎಷ್ಟು ಗುಂಡಾಕಿದ್ರಿ ಏನ್ರಿ? ಈಗಾಗಲೇ ಸಣ್ಣ ಮಗನ ಜೀವನ ಸತ್ತು ಸ್ವರ್ಗ ಸೇರೈತೆ ಗೌಡ್ರ. ಈಗೇನ್ ಸರಿ ಬಣ್ಣ ಬಣ್ಣ ಅದನ್ನೆಲ್ಲ ನನ್ನ ಹತ್ರ ಅದಾವ್ರಿ. ನಾಳೆ ಕುಸ್ತಿಗೆ ಹೋಗಿ ಮ್ಯಾಗ ನನ್ನ ಹೆಸ್ರು ಮ್ಯಾಗ ಬರ್ರಿ ಗೌಡ್ರ.
ಲೇ ಟಿಪ್ಪು,
ನಿಮ್ಮ ಹೆಸರು ಮ್ಯಾಗ ಮಾಡ್ಕೊಂಬರ ಬರೀ ಗೌಡ್ರ.
ಆಗಬ ದಾರಿಗೆ.
ಏನಿದು? ಧರ್ಮವಂತರ ಮೈ ಮೇಲಿರುವ ರಕ್ತವನ್ನು ಈ ಧರ್ಮವಂತ ಯಾರ ಪಾಪಿ ಕೈಗೆ ಸಿಕ್ಕು ಸಾವಿಗೆ ಈಡಾದೆಯೋ ತಂದೆ, ಸಾವಿಗೆ ಈಡಾದೆ. ಯಾವ ವಿಷಯಲ್ಲಿದ್ದ ನನ್ನನ್ನು ಆಚೆ ಹಾಕಿದ್ರಿ ಅನ್ನೋದು ಒಂದು ತಿಳಿಯಂತೆ ಆಯಿತು ತಂದೆ, ತಿಳಿಯಂತೆ ಆಯಿತು. ಕಂದ, ಕಂದ, ಕಂದ. ಕಂದ, ಹೆತ್ತ ತಾಯಿಯನ್ನು ಕಳೆದುಕೊಂಡು ಪರದೇಶಿಯಾದ ನೀನು ತಂದೆಯನ್ನು ಕಳೆದುಕೊಂಡಿ ಏನಪ್ಪ? ತಂದೆಯನ್ನು ಕಳೆದುಕೊಂಡಿ ಏನು? ಹನುಮನ ಶಕ್ತಿ ಇರುವ ಈ ಕೂಸಿಗೂ ಗುಂಡಿನ ಏಟೊಂದು ಬಿದ್ದಿತ್ತೆ ತಂದೆ. ಈ ಧರ್ಮವಂತನ ವಂಶದ ಕುಡಿಗೆ ಕಾಲು ಗುಂಡು ಹಾಕಿದ ಪಾಪಿ ಯಾರು ಇರಬೇಕು? ಈ ಕೃತ್ಯವನ್ನು ಯಾರ ಮಾಡಿರಬೇಕು? ಈ ನಗರದ ನಾಯಕನ ಹೊಟ್ಟೆಯಲ್ಲಿ ಹುಟ್ಟಿ ಇವನೊಬ್ಬ 60 ಹಳ್ಳಿಗೆ ಅರಸನಾಗುವನೆಂದು ಬಯಸಿದರೆ ಆ ದೇವರು ನಿನಗೆ ಈ ಶಿಕ್ಷೆಯನ್ನು ತಂದು ಒಡ್ಡಿದನೇನಪ್ಪ, ಒಡ್ಡಿದನೇನು? ಅಮ್ಮ ತಾಯಿ, ದುರ್ಗಮ್ಮ ತಾಯಿ, ಈ ಕೃತ್ಯವನ್ನು ನೋಡಿ ನೀನು ಕಣ್ಣು ಮುಚ್ಚಿಕೊಂಡು ಕುಳಿತೀಯೇನಮ್ಮ? ಕಣ್ಣು ಮುಚ್ಚಿಕೊಂಡು ಕುಳಿತೀಯ? ಬಾ ಕಂದ, ನಿನ್ನನ್ನು ಬೇಗನೆ ಹೋಗಿ ಹಾಸ್ಪಿಟ್ಲ್ಗೆ ಸೇರಿಸಿ ಗುಣಮುಕ್ತನಾಗಿ ಮಾಡುತ್ತೇನೆ. ಇದು ಏನಿದು? ವಜ್ರಗೌಡನ ಸೆಲ್ಲೆ ಇಲ್ಲೇಕೆ ಬಿದ್ದಿದೆ? ಅಂದರೆ ಈ ಕುತಂತ್ರವು ಅವನೇ ಮಾಡಿರಬೇಕು ಅನಿಸುತ್ತದೆ. ಸಮಯ ಸಾಧಿಸಿ ನಾನು ಕಂಡು ಹಿಡಿಯದು ಹೋದರೆ ನನ್ನ ಹೆಸರು ಗುಣವಂತನೇ ಅಲ್ಲ. ಬಾ ಕಂದ, ಬೇಗ ಹೋಗಿ ಆಸ್ಪತ್ರೆ ಸೇರಿಸ್ತೇನೆ.